ಇವತ್ತು ರುಚಿಕರವಾಗಿರುವಂತಹ ಒಂದು ತಿಂಡಿಯ ರೆಸಿಪಿಯೊಟ್ಟಿಗೆ ಬಂದಿದ್ದೇನೆ. ಒಂದು ವಿಭಿನ್ನವಾದ ಶೈಲಿಯಲ್ಲಿ ಮಾಡೋಣ. ಮಕ್ಕಳ ಲಂಚ್ ಬಾಕ್ಸಿಗಾಗಿರ್ಬೋದು ಅಥವಾ ನೀವು ಬೆಳಗ್ಗೆ ಅನ್ನ ತಿನ್ನೋ ರೂಢಿ ಇದ್ದರೆ ತಿಂಡಿಗಾಗಿರ್ಬೋದು, ಬರೀ ಅನ್ನ ಸಾರು ಊಟ ಮಾಡಿ ಬೋರಾದಾಗ ಮಧ್ಯಾಹ್ನಕ್ಕೂ ಸಹ ತುಂಬಾ ಚೆನ್ನಾಗಿರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Santrupthi kitchen. ಈ ಪಲಾವು ಬಾತು ಅದೆಲ್ಲ ಯಾರಿಗೆ ಇಷ್ಟ ಆಗುತ್ತೆ ನೋಡಿ, ಅವರಿಗಂತೂ ಇವತ್ತಿನ ವಿಡಿಯೋ ತುಂಬಾ ಇಷ್ಟ ಆಗುತ್ತೆ. ಪಾಲಕ್ ಸೊಪ್ಪು ಮತ್ತು ಚೆನ್ನ ಅಂದರೆ ಕಾಬೂಲ್ ಕಡಲೆಯನ್ನು ಹಾಕಿ ನಾನಿವತ್ತು ಪಲಾವನ್ನು ಮಾಡಿದ್ದೀನಿ. ಅದನ್ನು ಮಾಡಲಿಕ್ಕೆ ನಾನು ಒಂದು ಕಪ್ಪಿನಷ್ಟು ಕಾಬೂಲ್ ಕಡಲೆಯನ್ನು ನೆನೆಸಿಟ್ಕೊಂಡಿದ್ದೀನಿ. ಅದನ್ನು ಓವರ್ನೈಟ್ ನೆನೆಸ್ಬೇಕಾಗತ್ತೆ. ನೆನೆಸಿದ ಮೇಲೆ ಈ ರೀತಿ ದಪ್ಪ ದಪ್ಪ ಆಗುತ್ತೆ. ಅದರಲ್ಲಿ ನೆನೆಸಿರುವಂತಹ ಕಾಬೂಲ್ ಕಡಲೆಯಲ್ಲಿ ಚಿಕ್ಕ ಕಪ್ ಅಂದರೆ ಒಂದು ಮೂರು ದೊಡ್ಡ ಚಮಚದಷ್ಟು ಕಾಬೂಲ್ ಕಡಲೆಯನ್ನು ಕುಕ್ಕರ್ಗೆ ಹಾಕ್ಕೊಂಡು ಅದಕ್ಕೊಂದು ಎರಡು ಕಪ್ಪಿನಷ್ಟು ನೀರನ್ನು ಹಾಕಿ ಒಂದು ಅರ್ಧ ಚಮಚ ಉಪ್ಪು ಹಾಕಿ ಬೇಯಿಸ್ಕೊಳ್ತೀನಿ. ಇದು ಅಕ್ಕಿ ಒಟ್ಟಿಗೆ ಬೇಯೋದಿಲ್ಲ, ನೀವು ಮೊದಲೇ ಬೇಯಿಸ್ಕೋಬೇಕು, ಆವಾಗಲೇ ಚೆನ್ನಾಗಾಗೋದು. ಇಲ್ಲಾಂದರೆ ತುಂಬ ಗಟ್ಟಿ ಗಟ್ಟಿ ಇರುತ್ತೆ. ಹಾಗಾಗಿ ಮೊದಲಿಗೆ ಚೆನ್ನಾವನ್ನು ಬೇಯಿಸ್ಕೋಬೇಕು. ಇಲ್ಲಿ ನಾನು ಬಾಸ್ಮತಿ ರೈಸನ್ನು ತೊಗೊಂಡಿದ್ದೀನಿ. ನೀವು ಯಾವುದೇ ಅಕ್ಕಿನ ತೊಗೋಬೋದು, ತೊಂದರೆ ಇಲ್ಲ. ಅದನ್ನು ಒಂದು ಕಪ್ಪಿನಷ್ಟು ಚೆನ್ನಾಗಿ ತೊಳೆ ನೀರನ್ನು ಹಾಕಿ ತೊಳೆದು ಒಂದು ಇಪ್ಪತ್ತು ನಿಮಿಷ ನೆನೆಸಿಟ್ಕೋತೀನಿ. ಆವಾಗ ಚೆನ್ನಾಗಿ ಉದುರುದ್ರಾಗಿ ಬೇಗ ಆಗುತ್ತೆ ಅಂತ. ಈಗ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಇವತ್ತು ಈ ಪಾತ್ರೆಯಲ್ಲೇ ಮಾಡ್ತಾ ಇರೋದು. ಈ ಥರ ದಪ್ಪ ತಳದ ಪಾತ್ರೆ ಅಥವಾ ಕಡಾಯಿ ಯಾವುದಿದ್ರೂ ನೀವು ಅದರಲ್ಲಿ ಮಾಡ್ಕೊಳ್ಳಿ, ಇಲ್ಲಾಂದರೆ ಕುಕ್ಕರ್ನಲ್ಲಿ ಸಹ ಮಾಡ್ಕೊಳ್ಬೋದು, ತೊಂದರೆ ಇಲ್ಲ. ಬಿಸಿ ಆದಮೇಲೆ ಒಂದೆರಡು ಚಮಚ ತುಪ್ಪ, ಒಂದೆರಡು ಚಮಚ ಎಣ್ಣೆ ಹಾಕಿದ್ದೇನೆ. ನಂತರ ಒಂದು ಅರ್ಧ ಚಮಚ ಸೋಂಪು, ಒಂದು ಪಲಾವ್ ಎಲೆ ಮತ್ತು ಎಲ್ಲ ಹೋಲ್ ಸ್ಪೈಸಸ್, ಚಕ್ಕೆ, ಲವಂಗ, ಏಲಕ್ಕಿ ಅದನ್ನೆಲ್ಲ ಹಾಕಿ ಒಳ್ಳೆ ಪರಿಮಳ ಬರೋ ತನಕ ಹುರ್ಕೋಬೇಕು. ನಂತರ ಹೆಚ್ಚಿರುವಂತಹ ಒಂದು ಈರುಳ್ಳಿಯನ್ನು ಹಾಕಿ ಹಸಿ ವಾಸನೆ ಹೋಗೋ ತನಕ ಹುರ್ಕೊಳ್ತೀನಿ. ನಾನು ಆಗಲೇ ಹೇಳಿದ ಹಾಗೆ ಈ ರೀತಿ ದಪ್ಪ ತಳದ ಪಾತ್ರೆ ಇದ್ದರೆ ಖಂಡಿತ ಅದರಲ್ಲೇ ಮಾಡ್ಕೊಳ್ಳಿ. ಅವಾಗ ದಮ್ ಕಟ್ಟೋದ್ರಿಂದ ನಮ್ಗೆ ಒಳ್ಳೆ ರುಚಿ ಕೊಡುತ್ತೆ. ಬೇಗ ಆಗಬೇಕು ಅಂತಾದರೆ ಕುಕ್ಕರ್ನಲ್ಲಿ ಮಾಡ್ಕೋಬೋದು, ತೊಂದರೆ ಇಲ್ಲ. ಇದಕ್ಕೆ ಒಂದು ಎರಡು ಸೀಳಿರುವಂತಹ ಹಸಿಮೆಣಸನ್ನು ಹಾಕಿದ್ದೇನೆ ಮತ್ತು ಜಜ್ಜಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿದ್ದೇನೆ. ನಾನಿಲ್ಲಿ ಮನೆಯಲ್ಲೇ ಜಜ್ಜಿ ಮಾಡ್ಕೊಂಡಿರುವಂತಹ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ಅರ್ಧ ಚಮಚ ಇದೆ. ಒಂದು ಅರ್ಧ ಚಮಚದಷ್ಟು ಅರಿಶಿಣ, ಅರ್ಧ ಚಮಚದಷ್ಟು ಕೊತ್ತಂಬರಿ ಪುಡಿಯನ್ನು ಇಲ್ಲಿ ಸೇರಿಸ್ತಾ ಇದ್ದೇನೆ. ಒಂದು ಅರ್ಧ ಚಮಚ ಗರಂ ಮಸಾಲ ಪುಡಿಯನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಸಹ ಚೆನ್ನಾಗಿ ಒಗ್ಗರಣೆಯಲ್ಲಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು ಒಂದು ದೊಡ್ಡ ಕಟ್ಟಿನಲ್ಲಿ ಅರ್ಧ ಕಟ್ಟಿನಷ್ಟು ಪಾಲಕ್ ಸೊಪ್ಪನ್ನು ತೊಳೆದು ಚೆನ್ನಾಗಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸಿ ಚೆನ್ನಾಗಿ ಹುರಿತಾ ಇದ್ದೀನಿ. ಸೊಪ್ಪು ಬೇಗ ಮೆತ್ತಗಾಗ್ಬಿಡುತ್ತಲ್ಲ. ನಂತರ ನಾವು ಬೇಯಿಸಿದಂತಹ ಕಾಬೂಲ್ ಕಡಲೆ ನೋಡಿ ಎಷ್ಟು ಮೆದುವಾಗಿ ಬೆಂದಿದೆ ಅಂತ. ಇಷ್ಟು ಬೇಯಿಸ್ಕೋಬೇಕು, ಆವಾಗಲೇ ಅದು ಚೆನ್ನಾಗಾಗೋದು. ಬೇಯಿಸಿದಂತಹ ಕಡಲೆಯನ್ನು ಸೇರಿಸಿ ಒಗ್ಗರಣೆಯಲ್ಲಿ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ನೆನೆಸಿದಂತಹ ಅಕ್ಕಿಯಲ್ಲಿ ಇರೋ ನೀರನ್ನೆಲ್ಲ ಬಸಿದು ಅಕ್ಕಿಯನ್ನು ಹಾಕ್ಕೊಳ್ತಾ ಇದ್ದೀನಿ.
ಬಾಸ್ಮತಿ ರೈಸ್ ಆಗಿರೋದ್ರಿಂದ ಬೇಗ ಒಡೆದು ಹೋಗ್ಬಿಡುತ್ತೆ, ಹಾಗಾಗಿ ಸ್ವಲ್ಪ ಜೆಂಟಲಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ನಂತರ ಇದಕ್ಕೆ ಒಂದು ಕಪ್ ಅಕ್ಕಿಗೆ ನಾನು ಒಂದೂವರೆ ಕಪ್ಪಿನಷ್ಟು ನೀರನ್ನು ತೊಗೊಂಡಿದ್ದೇನೆ. ನೆನ್ ಅಕ್ಕಿ ನೆನೆಸಿರೋದ್ರಿಂದ ಕಡಿಮೆ ಸಾಕಾಗುತ್ತೆ. ನೀರೇನಪ್ಪ ಈ ಬಣ್ಣ ಇದೆ ಅಂತ ಆದರೆ ಅನ್ಕೊ ಅನ್ಕೋಬೇಡಿ, ಇದು ಕಡಲೆಕಾಳನ್ನು ಬೇಯಿಸಿದಂತಹ ನೀರನ್ನೇ ನಾನಿಲ್ಲಿ ಯೂಸ್ ಮಾಡಿದ್ದೇನೆ. ಕಡಲೆಕಾಳೇನು ಬೇಯಿಸುವಾಗ ನಮಗೆ ನೀರು ಸಿಕ್ಕಿತ್ತಲ್ಲ, ಅದನ್ನೇ ಯೂಸ್ ಮಾಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸಣ್ಣ ಉರಿಯಲ್ಲಿ ಇದನ್ನು ಬೇಯಿಸ್ಕೋಬೇಕು. ನೋಡಿ, ಈ ರೀತಿ ಕುದೀತಾ ಇದೆ ಅಂತ ಅನ್ನುವಾಗ ಲಿಡ್ಡನ್ನು ಕ್ಲೋಸ್ ಮಾಡಿ, ನನಗೆ ಇದರಲ್ಲಿ ಮಾಡಲಿಕ್ಕೆ ಹನ್ನೆರಡು ನಿಮಿಷ ತಾ ಹಿಡಿದಿದೆ. ಹನ್ನೆರಡು ನಿಮಿಷ ಸಣ್ಣ ಉರಿಯಲ್ಲಿ ಸ್ವಲ್ಪ ತೆಗೆದು ನೋಡ್ತಾ ಇರಿ. ತಳ ಹಿಡಿದ್ಬಿಡ್ತು ಅಂತಂದರೆ ಮೇಲ್ಗಡೆಯಿಂದ ಒಂಚೂರು ನೀರನ್ನು ಚಿಮುಕಿಸ್ಕೊಳ್ಳಿ. ಅಕ್ಕಿಯನ್ನು ನೆನೆಸಿರೋದ್ರಿಂದ ತುಂಬ ಬೇಗನೆ ಬೆಂದ್ಬಿಡುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಉದುರುದ್ರಾಗಿ ಆಗಿದೆ ಅಂತ. ನಿಧಾನಾಗಿ ಮೇಲೆ ಕೆಳಗೆ ಮಾಡ್ಕೊಳ್ಳೋದು, ತಳ ಸಹ ಚೂರು ಹಿಡ್ಕೊಂಡಿಲ್ಲ. ಕಾಬೂಲ್ ಕಡಲೆ ಮತ್ತು ಪಾಲಕ್ ಸೊಪ್ಪೇನಿದೆ ಅದು ಒಳ್ಳೆ ಕಾಂಬಿನೇಷನ್ ಅಂತ ನಂಗೆ ಅನಿಸುತ್ತೆ. ನೋಡಿ ಎಷ್ಟು ಚೆನ್ನಾಗಿ ತುಂಬ ಚೆನ್ನಾಗಿ ಉದುರುದ್ರಾಗಿ ಆಗಿದೆ. ಬಿಸಿ ಬಿಸಿಯಾಗಿ ಇದನ್ನು ಸರ್ವ್ ಮಾಡಿದ್ರೆ ಖಂಡಿತ ಯಾರು ಬೇಡ ಅಂತ ಹೇಳೋದೇ ಇಲ್ಲ. ಇದಕ್ಕೆ ಹುಳಿಗೊಂದು ಅರ್ಧ ಕಡಿಯಷ್ಟು ನಿಂಬೆಹಣ್ಣಿನ ರಸವನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ರುಚಿ ರುಚಿಯಾಗಿರುವಂತಹ ಪಾಲಕ್ ಸೊಪ್ಪು ಮತ್ತು ಕಾಬೂಲ್ ಕಡಲೆ ಹಾಕಿ ಮಾಡಿದಂತಹ ಪಲಾವ್ ತಯಾರಾಗುತ್ತೆ. ಇದನ್ನು ನೀವು ಮೊಸರು ಬಜ್ಜಿ ಜೊತೆ ಸಹ ಸರ್ವ್ ಮಾಡ್ಬೋದು, ತುಂಬ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಎಷ್ಟು ಸುಲಭ ಇದೆ ಅಂತ. ನೀವು ಸಹ ಟ್ರೈ ಮಾಡಿ ಹೇಗಾಯ್ತಂತ ತಿಳಿಸಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ರುಚಿಯಾದ ಅಡುಗೆಯೊಂದಿಗೆ ಮತ್ತೆ ಸಿಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.